ಎಲ್ರಿಗೂ ನಮಸ್ಕಾರ. ಜೀರೋ ಸಂತ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು ಒಂದು ವಿಶೇಷವಾಗಿರುವಂತ ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಏನಪ್ಪ ವಿಶೇಷತೆ ಅಂದ್ರೆ, ಇವತ್ತು ನಾನು ಹಾಸನ ಜಿಲ್ಲೆಯಲ್ಲಿರೋ ಚನ್ನರಾಯಪಟ್ಟಣ ತಾಲೂಕಲ್ಲಿರೋ ಶ್ರವಣೇರಿ ಗ್ರಾಮದಲ್ಲಿದ್ದೀನಿ. ನಿಮ್ಮೆಲ್ರಿಗೂ ಕೂಡ ಶ್ರವಣ ಬೆಳಗೊಳ ಗೊತ್ತೇ ಗೊತ್ತಿರುತ್ತೆ. ಸೊ ಚನ್ನರಾಯಪಟ್ಟಣದಿಂದ ಶ್ರವಣ ಬೆಳಗೊಳಕ್ಕೆ ಹೋಗ್ಬೇಕಾದ್ರೆ ಈ ಗ್ರಾಮ ಸಿಗುತ್ತೆ. ಇದು ಆ, ನನ್ನೂರು ಕೂಡ. ಈ ಊರಿಗೆ ನಾನು ಇವತ್ತು ಒಂದು ನಾಟಕ ನೋಡಕ್ ಬಂದಿದ್ದೀನಿ. ಈ ನಾಟಕ ಬಂದು ಕುರುಕ್ಷೇತ್ರ ಧರ್ಮರಾಜ್ಯ ಸ್ಥಾಪನೆ ಅಂತ ಈ ನಾಟಕ. ನಿಮ್ಮೆಲ್ರಿಗೂ ಗೊತ್ತೇ ಗೊತ್ತಿರುತ್ತೆ. mahabharata ದಲ್ಲಿ ಆ, ಕುರುಕ್ಷೇತ್ರ ಅನ್ನೋ ವರ್ಡ್ ನೀವೆಲ್ಲರೂ ಕೇಳಿರ್ತೀರಾ, ಮತ್ತೆ ಸುಮಾರು ಫಿಲ್ಮ್ಗಳಲ್ಲೆಲ್ಲ ನೀವು ಕುರುಕ್ಷೇತ್ರ ನೋಡಿರ್ತೀರಾ. ಸೊ ಬೇರೆ ಬೇರೆ ನಾಟಕಗಳನ್ನ ನೀವು ನೋಡಿರ್ತೀರಾ. ಬಟ್ ಹಳ್ಳಿಲಿ ಆ, ಹೇಗ್ ಮಾಡ್ತಾರೆ, ಹೇಗಿರುತ್ತೆ ನಾಟಕ, ಈ ನಾಟಕದಲ್ಲಿ ನಮ್ಮ ಮನೆಯಲ್ಲಿ ಒಂದ್ ಮೂರ್ ಜನ ಈ ನಾಟಕದಲ್ಲಿ ಪಾತ್ರನ ಮಾಡ್ತಿದ್ದಾರೆ. ಸೊ ಅದಕ್ಕೋಸ್ಕರ ನೋಡೋಣ ನಾಟಕ ಅಂತ ಬಂದಿದ್ದೀನಿ. ಅದ್ರ ಜೊತೆಗೆ ನಿಮ್ಗೂ ಕೂಡ ಆ, ಈ ನಾಟಕವನ್ನ ತೋರ್ಸೋಣ. ಫುಲ್ಲು ತೋರ್ಸಕ್ಕಾಗಲ್ಲ. ಈ ನಾಟಕ ಸುಮಾರು ರಾತ್ರಿ ಸ್ಟಾರ್ಟ್ ಆಗಿ ಬೆಳಗ್ಗೆವರೆಗೂ ನಡೆಯುತ್ತೆ. ಸೊ ಫುಲ್ಲು ತೋರ್ಸಕ್ಕಾಗಲ್ಲ. ಆದಷ್ಟು ಮೇನ್ ಮೇನ್ ಅಂಶಗಳನ್ನ ತೋರಿಸ್ತೀನಿ. ಅದ್ರ ಜೊತೆಗೆ ಆ ಬೇರೆ ಬೇರೆ ವಿಷಯಗಳು, ಆ ಹೆಂಗೆ ಒಳಗಡೆ ಮೇಕಪ್ ಮಾಡ್ತಾರೆ, ಮತ್ತೆ ಬೇರೆ ಬೇರೆ ಈ ಪಾತ್ರಕ್ಕೆ ಸಂಬಂಧಪಟ್ಟಿರೋ ವಿಷಯಗಳು ಅಥವಾ ಪಾತ್ರಧಾರಿಗೆ ಸಂಬಂಧಪಟ್ಟಿರೋ ವಿಷಯಗಳು, ಮತ್ತೆ ಮಾಸ್ಟ್ರು ಹಾರ್ಮೋನಿಯಂ ಬರ್ಸ್ತಾರಲ್ಲ ಅದು, ಮತ್ತೆ ಬೇರೆ ಯಾರ್ಯಾರು ಇದ್ರಲ್ಲಿ ಭಾಗವಹಿಸ್ತಾರೋ ಅವ್ರೆಲ್ರದ್ದು ಅವ್ರೆಲ್ರನ್ನೂ ಮಾತಾಡ್ಸಕ್ ಟ್ರೈ ಮಾಡ್ತೀನಿ. ಮತ್ತೆ ಆ, ಆದಷ್ಟು ವಿಷಯಗಳನ್ನ ನಿಮ್ಗೆ ತೋರಿಸಿ ಅದನ್ನ ಹೇಳೋದಕ್ಕೆ ಟ್ರೈ ಮಾಡ್ತೀನಿ. ನೀವು ನೋಡ್ತಿದ್ದೀರಾ ಇಲ್ಲಿ ಆ ಸ್ಟೇಜ್ ರೆಡಿ ಆಗ್ತಿದೆ. ಇದ್ರ ಜೊತೆಗೆ ನಾನು ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಆಲ್ರೆಡಿ ವಿಡಿಯೋ ಮಾಡಿದೀನಿ, ಆ, ಹೇಗೆ ಇದನ್ನ ರೆಡಿ ಮಾಡ್ತಿದ್ರು ಅಂತ. ಆ ವಿಡಿಯೋ ಹಾಕ್ತೀನಿ, ನೀವು ಅದನ್ನು ಕೂಡ ನೋಡ್ಬೋದು. ಆ, ನೀವು ನೋಡಿದ್ರಿ ಆಲ್ಮೋಸ್ಟ್ ಎಷ್ಟು ಇವಾಗ ಆರು ಕಾಲಾಗಿದೆ. ಆಲ್ಮೋಸ್ಟ್ ಐದು ಗಂಟೆಯಿಂದ ಏನೋ ಸ್ಟಾರ್ಟ್ ಆಯ್ತು ರೆಡಿ ಮಾಡೋದಕ್ಕೆ. ಇದು ಏನು ಸ್ಟೇಜ್ ಹಾಕಿದ್ದಾರೆ, ಇದನ್ನ ಆಕ್ಚುಲಿ ಬಂದೂರ್ ಸೀನ್ಸ್ ಅಂತ ಕರೀತಾರೆ. ಸೊ ಇದು ಆಕ್ಚುಲಿ ತುಂಬಾ ಫೇಮಸ್ ಸೀನ್ಸ್ ಈ ತರ ನಾಟಕಗಳಿಗೆ. ಆ, ಶ್ರೀ ಸಿದ್ಧಲಿಂಗೇಶ್ವರ drama ಸೀನರಿ ಅರಸೀಕೆರೆ ಅವ್ರದ್ದು. ಸೊ ಇದಿಷ್ಟು ಸ್ಟೇಜ್ಗೆ ಸಂಬಂಧಪಟ್ಟಿರೋಂಥದ್ದು. ಆ, ಇದ್ರ ಜೊತೆ ಇನ್ನ ಜನ ಬಂದಿಲ್ಲ, ಇನ್ನ ಆರು ಕಾಲಾಗಿದೆ. ಮೋಸ್ಟ್ಲಿ ನನಗೆ ಗೊತ್ತಿರೋ ಪ್ರಕಾರ ಒಂದು ಎಂಟೂವರೆ ಒಂಬತ್ತು ಗಂಟೆಗೆ ನಾಟಕ ಸ್ಟಾರ್ಟ್ ಆಗುತ್ತೆ. ಮತ್ತೆ ನಾನು ನಿಮ್ಗೆ ಸಿಗ್ತೀನಿ.
ಒಳಗಡೆ ಹೋಗೋಣ. ಮೇಕಪ್ ಮಾಡೋರು ಮತ್ತೆ ಪಾತ್ರಧಾರಿಗಳು, ಅಂದ್ರೆ ನಾಟಕ ಸ್ಟಾರ್ಟ್ ಆದ್ಮೇಲೆ ಸ್ಟಾರ್ಟಿಂಗ್ ಅಲ್ಲಿ ಬರ್ತಾರಲ್ಲ ಅವ್ರುಗಳಿಗೆಲ್ಲ ಮೇಕಪ್ ಸ್ಟಾರ್ಟ್ ಆಗುತ್ತೆ. ನಾಟಕ ಸ್ಟಾರ್ಟ್ ಆಗೋಕ್ಕಿಂತ ಒನ್ ಅವರ್ ಮುಂಚೆನೇನೆ ಅದನ್ನೆಲ್ಲ ಸ್ಟಾರ್ಟ್ ಮಾಡ್ತಾರೆ. ಸೊ ಅವ್ರು ಸ್ಟಾರ್ಟ್ ಮಾಡಿದ ತಕ್ಷಣ ನಾನು ನಿಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಮತ್ತೆ ಅವ್ರು ಹೇಗ್ ಮೇಕಪ್ ಮಾಡ್ತಾರೆ, ಏನೇನು ಅಂತ ಆದಷ್ಟು ಹೇಳೋದಕ್ಕೆ ಟ್ರೈ ಮಾಡ್ತೀನಿ. ನಾನೀಗಾಗ್ಲೇ ಹೇಳಿದೆ, ನಮ್ಮನೇಲೂ ಕೂಡ ಮೂರ್ ಜನ ಈ ನಾಟಕದಲ್ಲಿ ಪಾತ್ರ ಮಾಡ್ತಿದ್ದಾರೆ ಅಂತ. ಅದ್ರಲ್ಲಿ ಒಬ್ರನ್ನ ನಾನು ಇವಾಗ ಮಾತಾಡಿಸ್ತೀನಿ, ಅವ್ರ ಬಾಯಿಂದ ಕೇಳೋಣ ಏನ್ ಈ ನಾಟಕ, ಏನ್ ಪಾತ್ರ ಮಾಡ್ತಿದ್ದಾರೆ ಅವರು, ಮತ್ತೆ ಇನ್ನ ಏನೇನು ಇನ್ಫಾರ್ಮೇಶನ್ ಸಿಗುತ್ತೋ ಅವರಿಂದ ತಿಳ್ಕೊಳ್ಳೋಣ. ಸೊ ಬನ್ನಿ ಇವಾಗ ಅವ್ರನ್ನ ಮಾತಾಡ್ಸೋಣ. ಇವರು ಆಕ್ಚುಲಿ ನಮ್ಮ ಮಾವ. ಇವರು ಇಲ್ಲಿ ಏನ್ ಪಾತ್ರ ಮಾಡ್ತಿದ್ದಾರೆ ಅಂತ ಕೇಳೋಣ. ಮಾವ ಹೇಳಿ, ಏನ್ ಪಾತ್ರ ಮಾಡ್ತಿದ್ದೀರಾ?
ನನ್ನ ಹೆಸರು ಮಹಾದೇವಪ್ಪ ಅಂತ, ಶ್ರವಣೇರಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ. ನಾನು ಇದರಲ್ಲಿ duryodhana ಪಾತ್ರ ಮಾಡ್ತಾ ಇದ್ದೇನೆ. ನಾಟಕದ ಹೆಸರು ಕುರುಕ್ಷೇತ್ರ ಅಥವಾ ಧರ್ಮರಾಜ್ಯ ಸ್ಥಾಪನೆ ಅಂತಕ್ಕಂಥದ್ದು. ಕುರುಕ್ಷೇತ್ರ ನಾಟಕ ಎಲ್ಲರಿಗೂ ಗೊತ್ತಿರೋ ಹಾಗೆ ಇದು mahabharata ದ ಒಂದು ಕತೆ. ವಿರಾಟ ಪರ್ವ ಮುಗಿದ ನಂತರ pandavaru ಗೂ ಮತ್ತೆ kowravaru ಗೂ ಯುದ್ಧ ಸ್ಟಾರ್ಟ್ ಆಗುತ್ತಲ್ಲ, ಆ ಸನ್ನಿವೇಶವನ್ನು ನಾವು ಕುರುಕ್ಷೇತ್ರ ಅಂತ ಹೇಳಿ ಇದನ್ನ ನಾವು ಪಾರ್ಟ್ ಮಾಡಿ drama ಅಭಿನಯಿಸ್ತಾ ಇದ್ದೇವೆ. ಈ ಕಲೆ ನಮ್ಮ ಗ್ರಾಮದಲ್ಲಿ, ಶ್ರವಣೇರಿ ಗ್ರಾಮದಲ್ಲಿ ಸುಮಾರು ಹಲವಾರು ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇದೆ. ಈ ವರ್ಷ ವೀರಭದ್ರೇಶ್ವರ ಸ್ವಾಮಿ ಕಲಾ ಸಂಘ ಶ್ರವಣೇರಿ ಅಂತಕ್ಕಂಥ ಈ ಸಂಘದ ಕಲಾವಿದರುಗಳೆಲ್ಲ ಸೇರ್ಕೊಂಡು ಕುರುಕ್ಷೇತ್ರ ಅಥವಾ ಧರ್ಮರಾಜ್ಯ ಸ್ಥಾಪನೆ ಅಂತಕ್ಕಂಥ ನಾಟಕವನ್ನ ಅಭಿನಯಿಸ್ತಾ ಇದ್ದೇವೆ. ಎಲ್ಲರಿಗೂ ಸ್ವಾಗತ.
ನೀವು ಎಷ್ಟು ವರ್ಷದಿಂದ ಈ ತರ ಪಾತ್ರಗಳಲ್ಲಿ ಅಭಿನಯಿಸ್ತಿದ್ದೀರಾ ಅಂತ, ಮತ್ತೆ ಯಾವ್ಯಾವ ಪಾತ್ರಗಳು ಮಾಡಿದೀರಾ ಎಷ್ಟು ವರ್ಷದಿಂದ ಅಂತ?
ನಾನು ಸುಮಾರು ಚಿಕ್ಕ ವಯಸ್ಸಿನಿಂದನೂ, ಏಳನೇ ವಯಸ್ಸಿಂದ ಕೂಡ ನಾನು ಪಾತ್ರ ಮಾಡ್ತಾ ಇದ್ದೇನೆ. ನಾನು ಏಳನೇ ವಯಸ್ಸಲ್ಲಿ ನಾನು pandavavijaya ನಾಟಕದಲ್ಲಿ ಸೂರ್ಯನ ಪಾತ್ರ ಮಾಡಿದ್ದೆ ಬಾಲನಟನಾಗಿ. ಆಮೇಲೆ ಒಂಬತ್ತನೇ ವಯಸ್ಸಿಗೆ ಚತುರನ್ ಪಾತ್ರ ಮಾಡಿದೆ, ಸತ್ಯ ರಾಜ ಸತ್ಯವ್ರತ ಅಥವಾ ಶನಿ ಮಹಾತ್ಮೆ ಅಂತಕ್ಕಂಥ ನಾಟಕದಲ್ಲಿ. ಅದನ್ನ ಸುಮಾರು ಒಂದು ಐದು ವರ್ಷಗಳೆಲ್ಲ ಮಾಡಿದೆ. ತದನಂತರ ಆ pandavavijaya ನಾಟಕ, ಸತ್ಯವ್ರತ ಶನಿ ಮಹಾತ್ಮೆ, ರಾಮಾಯಣ, ಮತ್ತೆ ಸಂಪೂರ್ಣ ರಾಮಾಯಣ, ಹಾಗೇನೆ ಕುರುಕ್ಷೇತ್ರ, ಪಾಂಚಾಲಿ ಪ್ರತಿಜ್ಞೆ, ಹೀಗೆ ಹಲವಾರು ನಾಟಕಗಳಲ್ಲಿ ನಾನು ಅಭಿನಯಿಸಿದ್ದೇನೆ. ಅದರಲ್ಲಿ ಧರ್ಮರಾಯನ ಪಾತ್ರ, ಸತ್ಯವ್ರತನ ಪಾತ್ರ, duryodhana, ಕೃಷ್ಣ, ಆಂಜನೇಯ ರಾಮಾಯಣದಲ್ಲಿ, ಹೀಗೆ ಎಲ್ಲಾ ನಾಟಕಗಳು ಕೂಡ ಬೇರೆ ಬೇರೆ ಪಾತ್ರಗಳನ್ನು ನಾನು ಅಭಿನಯಿಸಿದ್ದೇನೆ. ಸುಮಾರು ನಾನು ಪಾತ್ರ ಮಾಡಿರ್ತಕ್ಕಂತಹ, ನಮ್ಗೆ ಹೇಳ್ಕೊಂಡು ನಿರ್ದೇಶಕರ ಹೆಸರು ಒಂದು ಸುಮಾರು ಒಂದು ಹದಿನೈದು ಜನ ನಿರ್ದೇಶಕರಾಗಿರ್ಬೋದು ಇದುವರೆಗೆ. ನಾನು ಈ ರಂಗಭೂಮಿಗೆ ಬಾಲನಟಿಯಿಂದ ಅಂದ್ರೆ ಹೆಚ್ಚು ಕಡಿಮೆ ಐವತ್ತು ಒಂದು ವರ್ಷ, ಐವತ್ತೆರಡನೇ ವರ್ಷ ನಡೀತಾ ಇದೆ ನಾನು ಈ ಕಲೆನಲ್ಲಿ ತೊಡಗಿಸ್ಕೊಂಡು. ಆವಾಗಲಿಂದ ಈ ಕಲೆಯ ಒಂದು ಹವ್ಯಾಸದಿಂದ ನಾನು ಒಂದ್ ರೀತಿ ಖುಷಿ ಖುಷಿ ಆಗಿದ್ದೀನಿ ಅಂತ ಹೇಳ್ಬೋದು.
ಓಕೆ, ಹಂಗಂದ್ರೆ ನೀವ್ ಹೇಳಿದ್ರೆ ಏಳನೇ ವಯಸ್ಸಿಂದ ಸ್ಟಾರ್ಟ್ ಮಾಡಿದೆ ಅಂತ. ಇವಾಗ ನಿಮ್ಗೆ ಎಷ್ಟು ವಯಸ್ಸು? ಒಂದು ಅರವತ್ತು ಐವತ್ತೊಂಬತ್ತು ಅಂದ್ರೆ ಹತ್ತತ್ರ ಐವತ್ತೆರಡು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ಈ ನಾಟಕದಲ್ಲಿ ಇವ್ರಿಗೆ ಹೇಳ್ಬೇಕಂದ್ರೆ ಕಲಾವಿದ್ರಾಗಿ.
ಐವತ್ತೊಂಬತ್ತು ವರ್ಷ ಆಗಿದೆ.
ಆ ಮತ್ತೆ ಈ ನಾಟಕದ್ದು ಇಂಟ್ರೆಸ್ಟ್ ನಿಮ್ಗೆ ನಲ್ವತ್ತು ವರ್ಷದಿಂದ ಐವತ್ತು ವರ್ಷದಿಂದ ಮಾಡಿದೀರಾ ಅಂದ್ರೆ ಆ ಏನಕ್ ಬಂತು ನಿಮ್ಗೆ ಈ ನಾಟಕದ ಬಗ್ಗೆ ಇಂಟ್ರೆಸ್ಟ್?
ಅದು ನನಗ್ ಗೊತ್ತಿಲ್ಲ. ನಾನು ಏಳನೇ ವಯಸ್ಸಲ್ಲಿ ಇದ್ದಾಗ ಮೊದಲು ಫಸ್ಟ್ ಟೈಮ್ ನಾನು ಪಾತ್ರ ಮಾಡ್ಬೇಕಾದ್ರೆ ಒಂದನೇ ತರಗತಿಯಲ್ಲಿ ಓದ್ತಾ ಇದ್ದೆ. ಆವಾಗ ಊರ್ನಲ್ಲಿ drama ಮಾಡಿಸ್ತಾ ಇದ್ರು ಅವರು, ಸೋಮಲಿಂಗಪ್ಪನವರು ಅಂತ, ಸಾಸು ಸೋಮಲಿಂಗಪ್ಪನವರು ಅಂತ drama ಕಲಿಸ್ಬೇಕಾದ್ರೆ ಅದೇನೋ ನನಗೆ ಗೊತ್ತಿಲ್ಲ, ನಾನು ಹೋಮ್ವರ್ಕ್ ಓದೋದು ಬಿಟ್ಟು ಹೋಗಲ್ಲಿ ಕುತ್ಕೊಂಡ್ಬಿಡ್ತಾ ಇದ್ದೆ. ಹಾರ್ಮೋನಿಯಂ ಸ್ಟಾರ್ಟ್ ಆಯ್ತು ಅಂದ್ರೆ ಅವ್ರು ಮುಗಿಯೋವರೆಗೂ ಬಿಡ್ತಾ ಇರ್ಲಿಲ್ಲ, ಅಲ್ಲೇ ಕೂತಿರ್ವೆ. ಅವ್ರಿಗೇನಿಸ್ತು, ಈ ಹುಡುಗ ಬಂದ್ ದಿನ ಕೂತ್ಕೋದಲ್ಲಿ ಏನೋ ಒಂದ್ ಚಿಕ್ಕ ಪಾತ್ರ ಮಾಡಿಸ್ಬೇಕು ಅಂತ ಅವತ್ತು ನನ್ನನ್ನ ಕಲೆಗಚ್ಚಿದ್ರು. ಅವತ್ತನೇ ಇವತ್ತಿಗೂ ಎಲ್ಲೇ ಹಾರ್ಮೋನಿಯಂ ಸೌಂಡ್ ಕೇಳಲಿ ಏನಾಗ್ಲಿ ಅಲ್ಲಿ ಕುತ್ಕೋಬೇಕು, ಒಂದು ಹಾಡು ಆಡ್ಬೇಕು, ಇಲ್ಲ ನೋಡ್ಬೇಕು ಅನ್ನೋ ಒಂದು ಚಪಲ, ಅದ್ ಗೊತ್ತಿಲ್ಲ. ಅದು ಕಾರಣ ನನ್ನ ಅನ್ಕೊಂಡ್ರ ಮಟ್ಟಿಗೆ ನಮ್ಮ ತಂದೆಯವರು ಮತ್ತೆ ನಮ್ಮ ದೊಡ್ಡಪ್ಪರು ಅಂತ ಕಾಣಿಸ್ತದೆ. ಆಕ್ಚುಲಿ ನಮ್ಮ ತಂದೆಯವರು ಹಿಂದೆ ಸ್ತ್ರೀ ಪಾತ್ರ, ದ್ರೌಪದಿ ಪಾತ್ರದಲ್ಲಿ ತುಂಬಾ ಫೇಮಸ್ ಆಗಿ ಮಾಡ್ತಾ ಇದ್ರಂತೆ, ನಾವು ಕೂಡ ನೋಡಿದ್ದೇವೆ. ತದನಂತರ ನಮ್ಮ ದೊಡ್ಡಪ್ಪನವರು drama ಮಾಸ್ಟ್ರು, drama ಮಾಸ್ಟರ್ ನಿಂಗಪ್ಪನವರು ದೊಡ್ಡಥರಳ್ಳಿ ಅಂತೇಳಿ, ಅವರು ಕೂಡ ಕಲಾವಿದರೇ. ಈ ರಕ್ತಗತವಾಗಿ ಬಂದಿರ್ಬೋದೇನೋ ನನ್ಗೆ ಈ drama ಅಂತ ಅಂದ್ರೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ. ಹಾಗೇನೆ ನಾನು ಬೆಂಗಳೂರಿನಲ್ಲೂ ಕೂಡ ಪಾತ್ರ ಮಾಡಿದ್ದೀನಿ. ಆ ಜಿಲ್ಲಾ ಮಟ್ಟದಲ್ಲಿ ಮೈಸೂರು, ಹಾಸನ, ತಾಲೂಕ್ ಮಟ್ಟದಲ್ಲಿ ಚನ್ನರಾಯಪಟ್ಟಣ, ಕೆ ಆರ್ ಪೇಟೆ, ಮತ್ತೆ ಶ್ರವಣಬೆಳಗೊಳ, ಈಗ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ನಾನು ಹಲವಾರು ಪಾತ್ರಗಳನ್ನ ಅಭಿನಯಿಸಿದ್ದೇನೆ. ಆ ಅದೇ ರೀತಿ ಜನಗಳು ಕೂಡ ನನಗೆ ನನ್ನ ಅಭಿನಯಕ್ಕೆ ಮೆಚ್ಚಿ ಮೆಚ್ಚುಗೆನ ಸೂಚಿಸಿದ್ದಾರೆ.
ಓಕೆ, ಸೊ ಇವ್ರು ಹೇಳಿದ್ರು ಆ, ಹೇಗ್ ಬಂತು ಅಂತ ಕೇಳಿದ್ದಕ್ಕೆ ಆ, ಕುಟುಂಬದಲ್ಲಿ ಬೇರೆ ಬೇರೆ ಸದಸ್ಯರು ಕೂಡ ಅವರು ಕಲಾ ಅವರು ಕೂಡ ಕಲಾವಿದ್ರು ಅಂತ ಹೇಳಿದ್ರು. ನನಗೇನಪ್ಪಾ ಅಂದ್ರೆ ಈ ಒಂದು ಕಲಾವಿದರ ಕುಟುಂಬದಲ್ಲಿ ನಾನು ಕೂಡ ಒಬ್ಬ ಆಗಿರೋದು ನನಗೆ ಖುಷಿ ಅಂತ ಅನ್ಸುತ್ತೆ. ಮತ್ತೆ ಇನ್ನೊಂದು ಆ, ಏನಪ್ಪಾ ಅಂದ್ರೆ ನಾನು ಈಗಾಗ್ಲೇ ನಿಮ್ಗೆ ಹೇಳಿದೆ ಇದು ಬಂದೂರ್ ಸೀನ್ಸ್ ಅಂತ. ನನ್ಗಿದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ, ಬಂದೂರ್ನ ಊರು ಅಂತ ಹೇಳಿದೆ. ಸೊ ಏನಿದು ಬಂದೂರ್ ಸೀನ್ಸ್ ಅನ್ನೋದು ಹೇಳಿ ಅಂತ ಅವ್ರಿಗೆ.
ಆಕ್ಚುಲಿ ಬಂದೂರು ಸೀನ್ಸ್ ಅಂದ್ರೆ ಬಂದು ಊರು ಆ ಊರಲ್ಲ, ಅರಸೀಕೆರೆ ಅವ್ರದ್ದು ಮೂಲ. ಇದ್ರ ಓನರ್ ಏನಿದ್ದಾರೆ ಶ್ರೀಮಾನ್ ಚಂದ್ರಶೇಖರ್ ಮತ್ತೆ ಸ್ವಾಮಣ್ಣ ಅವರು ಮಕ್ಕಳು ಮೊಮ್ಮಕ್ಕಳು, ಅವರು ಮೋಸ್ಟ್ಲಿ ಆ ಬಂದೂರರು ಅಂತ ಕಾಣಿಸ್ತದೆ. ಇವರು ನೆಲೆಸಿರೋದು ಇವಾಗ ಅರಸೀಕೆರೆ. ಬಂದೂರು ಶ್ರೀ ಸಿದ್ಧಲಿಂಗೇಶ್ವರ drama ಸೀನ್ಸ್ ಅಂತ ಹೇಳಿ ಕರ್ನಾಟಕದಾದ್ಯಂತ ತುಂಬಾ ಫೇಮಸ್, ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಮತ್ತೆ ತುಂಬಾ ಚೆನ್ನಾಗಿ ಆ ರಂಗಸಜ್ಜಿಕೆಯನ್ನು ಅವರು ಏರ್ಪಾಡು ಮಾಡ್ತಾರೆ. ಮತ್ತೆ ಒಂದು ಮೈಕ್ ಆಗ್ಬೋದು, ಇದಾಗ್ಬೋದು, ಎಲ್ಲವೂ ಕೂಡ ಚೆನ್ನಾಗಿರೋದ್ರಿಂದ ಸ್ವಲ್ಪ ಕಾಸ್ಟ್ಲಿ ಆದ್ರೂ ಕೂಡ ಚೆನ್ನಾಗಿ ನಡೆಸ್ಕೊಡ್ತಾರೆ ಕಾರ್ಯಕ್ರಮನ ಬಂದೂರು ಸೀನ್ಸ್ನವರು.
Okay, so Bandur scenes famous ಈ ನಾಟಕಗಳಿಗೆ.
ಹೌದು ಹೌದೌದು.
ಓಕೆ, ಇನ್ನೊಂದು ಪ್ರಶ್ನೆ ಇದೆ, ನಾಟಕ ಮತ್ತೆ ರಂಗಭೂಮಿ ಎರಡು ಪದಗಳನ್ನ ಕೇಳಿದೀನಿ, ಇವೆರಡು ಒಂದೇನಾ ಅಥವಾ ಬೇರೆ ಬೇರೆನಾ ಅಂತ?
ಹಾ, ಎರಡು ಒಂದೇ. ರಂಗಭೂಮಿ ಕಲಾವಿದರು ಅಂದ್ರೆ ನಾಟಕಕ್ಕೆ ಬರುತ್ತೆ. ರಂಗಭೂಮಿ ಅಂತ ಅಂದ್ರೆ ಒಂದ್ ರೀತಿ ಆ ಭಾಷೆನಲ್ಲಿ ಸ್ಟ್ಯಾಂಡರ್ಡ್ ಆಗಿ ಹೇಳ್ತಾರೆ. ನಮ್ಮ ಹಳ್ಳಿ ಜನ ನಾಟಕ ಮಾಡ್ತಾರೆ, ಅವ್ರ ನಾಟಕ ಇಲ್ಲಿ ನಾಟಕ ಅಂತ ಹೇಳ್ತಾರೆ. ರಂಗಭೂಮಿ ಕಲಾವಿದರು ಅಂತಂದ್ರೆ ನಾಟಕ ಮಾಡೋರು ಎಲ್ಲ ಒಂದೇ. ಆಕ್ಚುಲಿ ಮೂಲ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ದೊಡ್ಡ ದೊಡ್ಡ ಏನು ಸಿನಿಮಾ ನಟರುಗಳಿದ್ದಾರೆ, ಅವರೆಲ್ಲ ಯಾರು ರಂಗಭೂಮಿಯಿಂದ ಬಂದಿದ್ದಾರೋ ಅವರೆಲ್ಲ ಸಿನ ಚಿತ್ರರಂಗದಲ್ಲಿ ಬಹಳಷ್ಟು ಜನ ಚೆನ್ನಾಗಿ ಹೆಸರುವಾಸಿಯನ್ನು ಪಡ್ಕೊಂಡಿದ್ದಾರೆ. ಅವ್ರಿಗೆ ಜಾಸ್ತಿ ಅನುಭವ ಇರೋದ್ರಿಂದ ಆ ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ. ಅದೇ ರೀತಿ ರಂಗಭೂಮಿ ಒಂದು ಆ ಹಳ್ಳಿಗರಿಗೆ ಎಲ್ಲರಿಗೂ ಕೂಡ ಈಗೆಲ್ಲ ಸಿಟಿಗಳಲ್ಲೂ ಕೂಡ ರಂಗಭೂಮಿ ಕಲೆ ಚೆನ್ನಾಗಿ ನಡೀತಾ ಇದೆ. ಆ ಒಂದು ಒಳ್ಳೆ ಮಾಧ್ಯಮ ನಮ್ಮ ಹಿಂದಿನ ಪುರಾಣ ಪುಣ್ಯಕಥೆಗಳನ್ನ ಹೇಳೋದಕ್ಕೆ ಅನ್ನೋದು ನನ್ನ ಅಭಿಪ್ರಾಯ.
ಓಕೆ.